ಎಲ್ಲರಿಗೂ ನಮಸ್ಕಾರ. Simple Samvaada Kannada YouTube ಚಾನೆಲ್ಗೆ ಸ್ವಾಗತ. ಈ ಸರಣಿಯಲ್ಲಿ ನಮ್ಮ ಉದ್ದೇಶ ಅಂತೂ ತುಂಬಾ ಸ್ಪಷ್ಟವಾಗಿದೆ. ಭಗವದ್ಗೀತೆಯ ಒಂದೊಂದು ಅಧ್ಯಾಯವನ್ನು ತೆಗೆದುಕೊಂಡು ಅದರಲ್ಲಿರೋ ತತ್ವಗಳನ್ನ ಬರೀ ತಿಳಿದುಕೊಳ್ಳುವುದಷ್ಟೇ ಅಲ್ಲ, ಬದಲಿಗೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋ Practical ಇನ್ಸೈಟ್ಸ್ ಅನ್ನ ಹೆಕ್ಕಿ ತೆಗೆಯುವುದು.
ಎಕ್ಸಾಕ್ಟ್ಲಿ. ಅಂದ್ರೆ ಗೀತೆಯ ಜ್ಞಾನವನ್ನ ನಮ್ಮ ಎವ್ರಿಡೇ ಲೈಫ್ಗೆ ರೆಲೆವೆಂಟ್ ಆಗೋ ಹಾಗೆ, ಆಕ್ಷನಬಲ್ ಆಗೋ ಹಾಗೆ ಮಾಡೋದು ಹೇಗೆ ಅಂತ ನೋಡೋದು. ಇದೊಂದು ರೀತಿ ಎಲ್ಲರಿಗೂ ಯೂಸ್ ಆಗೋ ಸಂವಾದ ಆಗ್ಬೇಕು.
ಅದೇ ಕಾರಣಕ್ಕೆ ಇವತ್ತು ನಾವು ಭಗವದ್ಗೀತೆಯ ಮೂರನೇ ಅಧ್ಯಾಯ KarmaYoga, ಅಂದ್ರೆ the yoga of action, ಇದರ ಬಗ್ಗೆ ಮಾತಾಡೋಣ ಅಂತಿದೀವಿ. ಇದು ತುಂಬಾ Practical ಸಿಗ್ನಿಫಿಕೆನ್ಸ್ ಇರೋ ಅಧ್ಯಾಯ ಅಲ್ವಾ?
ನಮ್ಮ ಜೀವನನೇ ಕರ್ಮಗಳಿಂದ ತುಂಬಿರೋದು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲ್ಗೋವರೆಗೂ ಏನಾದ್ರೂ ಒಂದು ಮಾಡ್ತಾನೇ ಇರ್ತೀವಿ.
ಹೌದು ಹೌದು.
ಮಾಡುವ ಕ್ರಿಯೆಗಳ ಹಿಂದಿನ ನಮ್ಮ ಆಟಿಟ್ಯೂಡ್, ನಮ್ಮ ಇಂಟೆನ್ಷನ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಈ ಅಧ್ಯಾಯ ಚೆನ್ನಾಗಿ ಹೇಳುತ್ತೆ.
ಸರಿ, ಹಾಗಾದ್ರೆ ಮೊದಲು ಈ ಅಧ್ಯಾಯದ ಕಾಂಟೆಕ್ಸ್ಟ್ ಏನು, ಇದು ಯಾಕೆ ಶುರುವಾಗುತ್ತೆ ಅಂತ ಸ್ವಲ್ಪ ನೋಡೋಣ.
ಎರಡನೇ ಅಧ್ಯಾಯದಲ್ಲಿ ಕೃಷ್ಣ ಸಾಂಖ್ಯ ಯೋಗ ಅಂದ್ರೆ ಜ್ಞಾನದ ಮಾರ್ಗದ ಬಗ್ಗೆ ಎಲ್ಲ ವಿವರಿಸಿದ್ನಲ್ಲ, ಅದಾದ್ಮೇಲೆ ಅರ್ಜುನನಿಗೆ ಒಂದು ಸಹಜವಾದ ಕನ್ಫ್ಯೂಷನ್ ಆಗುತ್ತೆ.
ಹೌದು, ತುಂಬಾ ಲಾಜಿಕಲ್ ಪ್ರಶ್ನೆ ಕೇಳ್ತಾನವನು. ಕೃಷ್ಣ, ನೀನು ಜ್ಞಾನವೇ ಶ್ರೇಷ್ಠ ಅಂತ ಹೇಳ್ತೀಯಾ, ಹಾಗಾದ್ರೆ ಇಷ್ಟೊಂದು ಹಿಂಸೆ ರಕ್ತಪಾತ ಇರೋ ಯುದ್ಧದಂಥ ಘೋರ ಕರ್ಮದಲ್ಲಿ ಯಾಕೆ ನನ್ನನ್ನು ತಳ್ಳುತ್ತಿದೀಯಾ ಅಂತ.
ಕರೆಕ್ಟ್. ಜ್ಞಾನವೇ ಮುಖ್ಯ ಅಂದ್ಮೇಲೆ ಸುಮ್ನೆ ಕೂತು ಧ್ಯಾನ ಮಾಡ್ಬೋದಲ್ಲ, ಯಾಕೀ ಆಕ್ಷನ್ ಬೇಕು ಅಂತ ಅವನ ಪ್ರಶ್ನೆ. ಅದು ತುಂಬಾ ರೆಲೆವೆಂಟ್ ಪ್ರಶ್ನೆ. ಅದಕ್ಕೆ ಕೃಷ್ಣ ಕೊಡುವ ಉತ್ತರವೇ ಈ ಮೂರನೇ ಅಧ್ಯಾಯದ ಬೇಸ್. ಕೃಷ್ಣ ಹೇಳ್ತಾನೆ, ಅರ್ಜುನ, ಈ ಲೋಕದಲ್ಲಿ ಯಾರೂ ಒಂದು ಕ್ಷಣ ಕೂಡ ಕರ್ಮ ಮಾಡದೇ ಇರೋಕೆ ಸಾಧ್ಯನೇ ಇಲ್ಲ. ನಾವು ಸುಮ್ನೆ ಕೂತಿದೀವಿ ಅನ್ಕೊಂಡ್ರೂ ನಮ್ಮ ಶರೀರ ಕೆಲ್ಸ ಮಾಡ್ತಾನೇ ಇರುತ್ತೆ. ಉಸಿರಾಟ, ರಕ್ತ ಸಂಚಾರ, ಯೋಚನೆಗಳು ಇವೆಲ್ಲ ಕರ್ಮವೇ ಅಲ್ವಾ? ಪ್ರಕೃತಿಯ ಗುಣಗಳಿಂದಾಗಿ ಎಲ್ಲರೂ ಕರ್ಮ ಮಾಡ್ಲೇಬೇಕಾಗತ್ತೆ.
ಇಂಟ್ರೆಸ್ಟಿಂಗ್. ಅಂದ್ರೆ ಆಕ್ಷನ್ನಿಂದ ಎಸ್ಕೇಪ್ ಆಗೋ ಆಪ್ಷನ್ ಇಲ್ವೇ ಇಲ್ಲ ಅಂತಾಯ್ತು.
ಎಕ್ಸಾಕ್ಟ್ಲಿ. ಹಾಗಾಗಿ ಕ್ವೆಶ್ಚನ್ ಕರ್ಮ ಮಾಡ್ಬೇಕಾ ಬೇಡ್ವಾ ಅನ್ನೋದಲ್ಲ. ಪ್ರಶ್ನೆ ಇರೋದು ಮಾಡ್ಲೇಬೇಕಾದ ಕರ್ಮವನ್ನ ಹೇಗ್ ಮಾಡ್ಬೇಕು, ಯಾವ ಆಟಿಟ್ಯೂಡಿಂದ, ಯಾವ ತಿಳುವಳಿಕೆಯಿಂದ ಮಾಡ್ಬೇಕು, ಕರ್ಮ ನಮ್ಮನ್ನ ಬಾಂಡೇಜ್ಗೆ ಅಂದ್ರೆ ದುಃಖ, ಸ್ಟ್ರೆಸ್, ಆಂಗ್ಸೈಟಿಗೆ ತಳ್ಳದ ಹಾಗೆ ಮಾಡೋದು ಹೇಗೆ, ಇದನ್ನೇ ಕೃಷ್ಣ ಕರ್ಮಯೋಗದ ಮೂಲಕ ವಿವರಿಸೋದು.
ಓಕೆ, ಹಾಗಾದ್ರೆ ಈ ಅಧ್ಯಾಯದಲ್ಲಿ ಕೃಷ್ಣ ಹೇಳೋ ಮುಖ್ಯ ವಿಷಯಗಳೇನು? What are the core themes?
ಇಲ್ಲಿ ಮುಖ್ಯವಾಗಿ ಕೆಲವು ಪ್ರಮುಖ ಥೀಮ್ಸ್ನ ನಾವು ಗುರುತಿಸ್ಬೋದು. ಒಂದು, ನಿಸ್ವಾರ್ಥ ಕರ್ಮ.
Selfless action.
ಆಹಾ, ಅಂದ್ರೆ ನಾವು ಮಾಡೋ ಕೆಲ್ಸದ ರಿಸಲ್ಟ್ ಮೇಲೆ ಅತಿಯಾದ ಅಟ್ಯಾಚ್ಮೆಂಟ್, ಆಸೆ ಅಥವಾ ನನಗೇನ್ ಸಿಗುತ್ತೆ ಅನ್ನೋ ಸ್ವಾರ್ಥದ ನಿರೀಕ್ಷೆ ಇಲ್ದೆ ನಮ್ಮ ಡ್ಯೂಟಿ ಮಾಡೋದು. ಇದನ್ನೇ ನಿಷ್ಕಾಮ ಕರ್ಮ ಅನ್ನೋದು.
ನಿಷ್ಕಾಮ ಕರ್ಮ, ಸರಿ.
ಎರಡು, ಯಜ್ಞ ಭಾವನೆ, ಸ್ಪಿರಿಟ್ ಆಫ್ ಸರ್ವಿಸ್. ಅಂದ್ರೆ ನಾವು ಮಾಡೋ ಪ್ರತಿ ಕೆಲ್ಸನೂ ಬರೀ ನಮ್ಮ ಲಾಭಕ್ಕಲ್ಲ, ಬದಲಿಗೆ ಒಂದು ಗ್ರೇಟರ್ ಗುಡ್ಗಾಗಿ, ಸಮಾಜಕ್ಕಾಗಿ ಅಥವಾ ಒಂದು ದೊಡ್ಡ ಉದ್ದೇಶಕ್ಕಾಗಿ ಮಾಡೋ ಯತ್ನ ಅಥವಾ ಅರ್ಪಣೆ ಅಂತ ಭಾವಿಸೋದು.
ಕಾಂಟ್ರಿಬ್ಯೂಷನ್ ತರ.
ಹೌದು. ಮೂರು, ನಾಯಕತ್ವದ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಆಫ್ ಲೀಡರ್ಸ್. ಸಮಾಜದಲ್ಲಿ ಜನ ಯಾವಾಗ್ಲೂ ಲೀಡರ್ಗಳನ್ನ ಫಾಲೋ ಮಾಡ್ತಾರೆ. ಹಾಗಾಗಿ ಲೀಡರ್ ಸ್ಥಾನದಲ್ಲಿ ಇರೋರು ತುಂಬಾ ಜವಾಬ್ದಾರಿಯಿಂದ ನಡ್ಕೋಬೇಕು. ಅವರ ನಡತೆಯೇ ಬೇರೆಯವರಿಗೆ ಸ್ಟ್ಯಾಂಡರ್ಡ್ ಸೆಟ್ ಮಾಡುತ್ತೆ.
ಇದು ತುಂಬಾ ಮುಖ್ಯ ಅಲ್ವಾ?
ಖಂಡಿತ. ನಾಲ್ಕು, ಒಂದು ಎಚ್ಚರಿಕೆ, ಅ ವರ್ಡ್ ಆಫ್ ಕಾಷನ್. ನಮ್ಮೆಲ್ಲರ ಒಳಗಿರೋ ಶತ್ರುಗಳು ಕಾಮ, ಡಿಸೈರ್, ಲಸ್ಟ್, ಕ್ರೋಧ, ಆಂಗರ್, ಮತ್ತೆ ಇವುಗಳಿಂದ ಹುಟ್ಟೋ ಅಹಂಕಾರ, ಈಗೋ. ಇವು ನಮ್ಮ ಜಜ್ಮೆಂಟ್ನ ಹೇಗೆ ಹಾಳು ಮಾಡುತ್ತೆ ಮತ್ತೆ ಅವುಗಳ ಬಗ್ಗೆ ನಾವು ಅಲರ್ಟ್ ಆಗಿರ್ಬೇಕು ಅನ್ನೋದು.
ಬಹಳ ಮುಖ್ಯವಾದ ಅಂಶಗಳು ಇವು. ಸರಿ, ಈಗ ಒಂದೊಂದಾಗಿ ಈ ಅಧ್ಯಾಯದಿಂದ ನಿಮಗೆ ಸಿಗೋ ಕೀ ಇನ್ಸೈಟ್ಸ್, ನಮ್ಮ ದೈನಂದಿನ ಜೀವನಕ್ಕೆ ರೆಲೆವೆಂಟ್ ಆಗಿರೋ ಉದಾಹರಣೆಗಳೊಂದಿಗೆ ನೋಡೋಣ. ಮೊದಲನೇ ಇನ್ಸೈಟ್ ಏನು ಹೇಳುತ್ತೆ?
ಮೊದಲನೇ ಮತ್ತೆ ಬೇಸಿಕ್ ಇನ್ಸೈಟ್ ಅಂದ್ರೆ ಕರ್ಮದಿಂದ ತಪ್ಪಿಸ್ಕೊಳ್ಳೋಕಾಗಲ್ಲ, ನಿಷ್ಕ್ರಿಯತೆಗೂ ಅದರದೇ ಪರಿಣಾಮ ಇದೆ.
ಇದನ್ನ ನಾವಾಗಲೇ ಸ್ವಲ್ಪ ಮಾತಾಡಿದ್ವಿ, ಸುಮ್ಮನೆ ಇರೋದು ಕೂಡ ಒಂದು ಚಾಯ್ಸ್, ಅದರ ಕಾನ್ಸಿಕ್ವೆನ್ಸ್ ಇದ್ದೇ ಇರುತ್ತೆ ಅಂತ.
ಹೌದು. ಉದಾಹರಣೆಗೆ ಹೆಲ್ತ್ ವಿಷಯನೇ ತಗೊಳ್ಳಿ. ನಾನು ಎಕ್ಸಸೈಸ್ ಮಾಡಲ್ಲ, ಏನ್ ಬೇಕೋ ಅದನ್ನೇ ತಿಂತೀನಿ, ಹೆಲ್ತ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ನಿರ್ಧಾರ ಮಾಡೋದು ಇನ್ಯಾಕ್ಷನ್ ಥರ ಕಾಣಿಸ್ಬಹುದು. ಆದ್ರೆ ಅದು ಕೂಡ ಒಂದು action, a choice not to act. ಇದರ ಪರಿಣಾಮ ಏನಾಗುತ್ತೆ? ಮುಂದೆ ಹೆಲ್ತ್ ಪ್ರಾಬ್ಲಮ್ಸ್ ಬರಬಹುದು. So inaction is not an escape, it's just another form of action with its own consequences.
ಹೌದು ಹೌದು. ಪ್ರೋಕ್ರಾಸ್ಟಿನೇಷನ್ ಕೂಡ ಹಾಗೇನೆ. ಕೆಲಸ ಮುಂದೂಡಿದರೆ ಸ್ಟ್ರೆಸ್, ಲಾಸ್ಟ್ ಮಿನಿಟ್ ಟೆನ್ಷನ್, ಅದು ಒಂದು ಕಾನ್ಸಿಕ್ವೆನ್ಸ್ನೇ. ಸರಿ, ಹಾಗಾದ್ರೆ ಎರಡನೇ ಇನ್ಸೈಟ್?
ಎರಡನೇದು ಬಹಳ ಫೇಮಸ್. ಫಲಾಪೇಕ್ಷೆ ಇಲ್ಲದ ಕರ್ಮವೇ ಶ್ರೇಷ್ಠ. ಇದು ಬಂಧನದಿಂದ ಮುಕ್ತಿ ಕೊಡುತ್ತೆ.
ಇದನ್ನೇ ನಿಷ್ಕಾಮ ಕರ್ಮ ಅಂತ ಹೇಳೋದಲ್ವಾ? ಆದರೆ ಇದು ಪ್ರಾಕ್ಟೀಸ್ ಮಾಡೋಕೆ ತುಂಬಾ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ನಾವೆಲ್ಲ ರಿಸಲ್ಟ್ ಓರಿಯೆಂಟೆಡ್ ಆಗಿ ಬೆಳೆದಿರ್ತೀವಿ.
ನೀವ್ ಹೇಳಿದ್ದು ನಿಜ. ಇದು ಖಂಡಿತ ಈಸಿ ಅಲ್ಲ. ಅದಕ್ಕೆ ಇದನ್ನ ಯೋಗ ಅಂತ ಕರೆದಿರೋದು. ಇಲ್ಲಿ ಕೃಷ್ಣ ಹೇಳೋದು ರಿಸಲ್ಟನ್ನ ಪೂರ್ತಿ ಇಗ್ನೋರ್ ಮಾಡಿ ಅಂತಲ್ಲ. ಬದಲಿಗೆ ಫಲಿತಾಂಶದ ಮೇಲೆ ಅತಿಯಾದ ಅಟ್ಯಾಚ್ಮೆಂಟ್, ಅಂದ್ರೆ ಹೀಗೆ ಆಗ್ಬೇಕು, ನನಗಿದು ಸಿಗ್ಲೇಬೇಕು ಅನ್ನೋ ಹಠ, ಮೋಹ, ಅದನ್ನ ಇಟ್ಕೋಬೇಡಿ ಅಂತ.
ನಿಮ್ಮ ಫೋಕಸ್, ನಿಮ್ಮ ಗಮನ ಎಫರ್ಟ್ ಮೇಲೆ ಇರ್ಲಿ, ಕರ್ತವ್ಯವನ್ನ ಶ್ರದ್ಧೆಯಿಂದ ಮಾಡೋದ್ರ ಮೇಲೆ ಇರ್ಲಿ. ರಿಸಲ್ಟ್ ನಿಮ್ಮ ಕೈಲಿಲ್ಲ, ಅದು ಬೇರೆ ಫ್ಯಾಕ್ಟರ್ಸ್ ಮೇಲೂ ಡಿಪೆಂಡ್ ಆಗಿರುತ್ತೆ.
ಇದಕ್ಕೊಂದು Practical ಎಕ್ಸಾಂಪಲ್ ಹೇಗೆ ಕೊಡ್ಬೋದು?
ಖಂಡಿತ. ಉದಾಹರಣೆಗೆ ಒಬ್ಬ ಸೇಲ್ಸ್ ಪರ್ಸನ್ ಟಾರ್ಗೆಟ್ ರೀಚ್ ಮಾಡಬೇಕು. ಅವರು ತಮ್ಮ ಎಫರ್ಟ್ ಮೇಲೆ ಫೋಕಸ್ ಮಾಡ್ಬೋದು, ಕಾಲ್ಸ್ ಮಾಡೋದು, ಪ್ರೆಸೆಂಟೇಷನ್ಸ್ ಕೊಡೋದು, ಕಸ್ಟಮರ್ ರಿಲೇಶನ್ಶಿಪ್ ಮೇಂಟೈನ್ ಮಾಡೋದು.
ಸರಿ.
ಟಾರ್ಗೆಟ್ ಅಚೀವ್ ಆದ್ರೆ ಸಂತೋಷ, ಆಗ್ದಿದ್ರೆ ಎಲ್ಲಿ ಇಂಪ್ರೂವ್ ಮಾಡ್ಕೋಬೋದು ಅಂತ ನೋಡಿ ಮತ್ತೆ ಎಫರ್ಟ್ ಹಾಕ್ಬೇಕು. ಆದ್ರೆ ಟಾರ್ಗೆಟ್ ಆಗುತ್ತೋ ಇಲ್ವೋ ಅನ್ನೋ ಎಂಗ್ಸೈಟಿನಲ್ಲೇ ಮುಳುಗಿ ಎಫರ್ಟ್ ಹಾಕೋದನ್ನೇ ಕಡಿಮೆ ಮಾಡಿದ್ರೆ ಅಥವಾ ಟಾರ್ಗೆಟ್ ರೀಚ್ ಆಗಿಲ್ಲ ಅಂತ ಡಿಪ್ರೆಷನ್ಗೆ ಹೋದ್ರೆ ಅದು ಅಟ್ಯಾಚ್ಮೆಂಟ್ನ ಪರಿಣಾಮ.
ಹೌದು.
ಸೆಲ್ಫ್ಲೆಸ್ ಆಗಿ ಎಫರ್ಟ್ ಹಾಕಿದಾಗ ಆ ಪ್ರಾಸೆಸ್ನಲ್ಲೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಅರ್ಥವಾಯಿತು. ಫೋಕಸ್ ಎಫರ್ಟ್ ಮೇಲೆ, ಔಟ್ಕಮ್ ಮೇಲಿನ ಆಬ್ಸೆಷನ್ ಮೇಲೆ ಅಲ್ಲ.
ಸರಿ, ಮೂರನೇ ಇನ್ಸೈಟ್.
ಮೂರನೇದು, ಪ್ರತಿ ಕೆಲಸವನ್ನು ಯಜ್ಞ ಭಾವನೆಯಿಂದ ಮಾಡುವುದು. Perform every action as an offering. ಯಜ್ಞ.
ಯಜ್ಞ ಅಂದ್ರೆ ಸಾಮಾನ್ಯವಾಗಿ ನಾವು ಹೋಮ ಹವನ ಅನ್ಕೋತೀವಿ, ಇಲ್ಲಿ ಅದರ ಅರ್ಥ ಬೇರೆನಾ?
ಇಲ್ಲಿ ಯಜ್ಞ ಅನ್ನೋದನ್ನ ಒಂದು ವಿಶಾಲವಾದ ಅರ್ಥದಲ್ಲಿ ಬಳಸಿದ್ದಾರೆ. ನಮ್ಮ ಪ್ರತಿಯೊಂದು ಡ್ಯೂಟಿ, ಅದು ಆಫೀಸ್ ಕೆಲ್ಸಾನೇ ಇರಲಿ, ಮನೆ ಕೆಲ್ಸಾನೇ ಇರಲಿ, ಅದನ್ನ ಕೇವಲ ನನಗಾಗಿ, ನನ್ನ ಸ್ವಾರ್ಥಕ್ಕಾಗಿ ಮಾಡ್ತಿದ್ದೀನಿ ಅನ್ಕೊಳ್ದೆ, ಇದೊಂದು ದೊಡ್ಡ ಸಿಸ್ಟಮ್ನ ಭಾಗವಾಗಿ ನಾನು ಮಾಡ್ತಿರೋ ಕಾಂಟ್ರಿಬ್ಯೂಷನ್, ಒಂದು ಸರ್ವಿಸ್, ಒಂದು ಆಫರಿಂಗ್ ಅಂತ ಭಾವಿಸೋದು. ಅಂದ್ರೆ ನಾವು ಮಾಡೋ ಕೆಲಸದ ಹಿಂದಿನ ಇಂಟೆನ್ಷನ್, ಆಟಿಟ್ಯೂಡ್ ತುಂಬಾ ಮುಖ್ಯ ಆಗತ್ತೆ.
ಆಬ್ಸಲ್ಯೂಟ್ಲಿ. ಉದಾಹರಣೆಗೆ ಒಬ್ಬ ಸಾಫ್ಟ್ವೇರ್ ಎಂಜಿನಿಯರ್ ಕೋಡಿಂಗ್ ಮಾಡ್ತಿರಬಹುದು. ಇದು ನನ್ನ ಜಾಬ್, ಸ್ಯಾಲರಿ ಬರುತ್ತೆ ಅಂತಷ್ಟೇ ಯೋಚನೆ ಮಾಡಬಹುದು. ಅಥವಾ ನಾನು ಡೆವಲಪ್ ಮಾಡ್ತಿರೋ ಈ ಸಾಫ್ಟ್ವೇರ್ನಿಂದ ಸಾವಿರಾರು ಜನರ ಲೈಫ್ ಸುಲಭ ಆಗುತ್ತೆ, ಇದೊಂದು ಟೆಕ್ನಾಲಜಿ ಮೂಲಕ ನಾನು ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದೀನಿ ಅನ್ನೋ ಭಾವನೆಯಿಂದ ಕೆಲಸ ಮಾಡಿದ್ರೆ ಅದೇ ಕೋಡಿಂಗ್ ಬರೆಯೋ ಕೆಲ್ಸ ಒಂದು ಯಜ್ಞ ಆಗುತ್ತೆ. ಅವ್ರಿಗೂ ಕೆಲಸದಲ್ಲಿ ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಕ್ವಾಲಿಟಿ ಕೂಡ ಇಂಪ್ರೂವ್ ಆಗಬಹುದು.
ಇದು ತುಂಬಾ ಪವರ್ಫುಲ್ ಪರ್ಸ್ಪೆಕ್ಟಿವ್ ಅನ್ಸುತ್ತೆ. ನಮ್ಮ ಡೈಲಿ ರುಟೀನ್ ಕೆಲಸಗಳಿಗೂ ಒಂದು ಮೀನಿಂಗ್ ಕೊಡುತ್ತೆ. ಸರಿ, ನಾಲ್ಕನೇ ಇನ್ಸೈಟ್.
ನಾಲ್ಕನೇದು, ನಾಯಕರು ತಮ್ಮ ನಡತೆಯಿಂದಲೇ ಮಾದರಿಯಾಗಬೇಕು. Leaders must lead by example.
ಗೀತೆಯ ಈ ಮಾತು ಇವತ್ತಿಗೂ ಎಷ್ಟು ರೆಲೆವೆಂಟ್ ಅಲ್ವಾ? ಮನೆ, ಆಫೀಸ್, ಸೊಸೈಟಿ ಎಲ್ಲಾ ಕಡೆ ಅಪ್ಲೈ ಆಗುತ್ತೆ.
ಖಂಡಿತ. ಕೃಷ್ಣ ಹೇಳ್ತಾನೆ, ಶ್ರೇಷ್ಠ ಜನರು ಏನನ್ನ ಆಚರಿಸ್ತಾರೋ ಅದನ್ನೇ ಬೇರೆಯವರು ಫಾಲೋ ಮಾಡ್ತಾರೆ. ಅವರು ಯಾವ ಸ್ಟ್ಯಾಂಡರ್ಡ್ ಸೆಟ್ ಮಾಡ್ತಾರೋ ಅದನ್ನೇ ಲೋಕ ಫಾಲೋ ಮಾಡುತ್ತೆ. ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಹಾಗಾಗಿ ಲೀಡರ್ಶಿಪ್ ಪೊಸಿಷನ್ನಲ್ಲಿರೋರು ಸಿಇಒ, ಟೀಮ್ ಲೀಡ್, ತಂದೆ ತಾಯಿ, ಟೀಚರ್ ಯಾರೇ ಆಗ್ಲಿ, ಅವರು ಬರೀ ಮಾತಾಡೋದಕ್ಕಿಂತ ಆ ವ್ಯಾಲ್ಯೂಸ್ನ ತಮ್ಮ ಜೀವನದಲ್ಲಿ ತೋರಿಸ್ಬೇಕು.
ಹೌದು, ಮಕ್ಕಳು ನಾವು ಹೇಳಿದ್ದಕ್ಕಿಂತ ನಾವು ಮಾಡಿದ್ದನ್ನೇ ನೋಡಿ ಕಲಿಯೋದು ಜಾಸ್ತಿ. ಆಫೀಸಲ್ಲೂ ಅಷ್ಟೇ, ಮ್ಯಾನೇಜರ್ ತಾನೇ ಟೈಮ್ಗೆ ಬಂದು ಡಿಸಿಪ್ಲಿನಿಂದ ಇದ್ರೆ ಟೀಮ್ಗೆ ಬೇರೆ ಹೇಳ್ಬೇಕಾಗಿಲ್ಲ.
ಕರೆಕ್ಟ್. ಮಾತಿನ ಬದಲು ಆಕ್ಷನ್ ಮುಖ್ಯ.
ಸರಿ, ಐದನೇ ಇನ್ಸೈಟ್ ಕಡೆ ಹೋಗೋಣ. ಇದೊಂದ್ ರೀತಿ ವಾರ್ನಿಂಗ್ ತರ.
ಏನ್ ಹೇಳುತ್ತೆ ಅದು?
ಐದನೇದು, ಅನಿಯಂತ್ರಿತ ಆಸೆ ಮತ್ತು ಕೋಪವೇ ಜ್ಞಾನದ ಶತ್ರುಗಳು.
Uncontrolled desire and anger are enemies of wisdom.
ಕಾಮ ಮತ್ತು ಕ್ರೋಧ ಇವು ಹೇಗೆ ನಮ್ಮ ಶತ್ರುಗಳಾಗ್ತವೆ? ಕೃಷ್ಣ ಎಕ್ಸ್ಪ್ಲೇನ್ ಮಾಡ್ತಾನೆ. ಇಂದ್ರಿಯ ಸುಖಗಳ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಅವುಗಳ ಮೇಲೆ ಅಟ್ಯಾಚ್ಮೆಂಟ್ ಹುಟ್ಕೊಳ್ಳುತ್ತೆ. ಆ ಆಸೆ ಪೂರೈಕೆ ಆಗ್ಲಿಲ್ಲ ಅಂದ್ರೆ ಕೋಪ, ಆಂಗರ್ ಬರುತ್ತೆ. ಕೋಪದಿಂದ ಜಡ್ಜ್ಮೆಂಟ್ ಹಾಳಾಗುತ್ತೆ, ಮೆಮರಿ ಕನ್ಫ್ಯೂಸ್ ಆಗುತ್ತೆ, ಬುದ್ಧಿ ನಾಶವಾಗುತ್ತೆ, ಕೊನೆಗೆ ವ್ಯಕ್ತಿನೇ ನಾಶವಾಗ್ತಾನೆ ಅಂತ ಒಂದು ಸೀಕ್ವೆನ್ಸ್ ಹೇಳ್ತಾನೆ ಕೃಷ್ಣ.
ಅಂದ್ರೆ ಡಿಸೈರ್ ಮತ್ತೆ ಆಂಗರ್ ನಮ್ಮ ಥಿಂಕಿಂಗ್ ಪ್ರಾಸೆಸ್ಸನ್ನೇ ಹೈಜಾಕ್ ಮಾಡ್ತವೆ ಅಂತ ಆಯ್ತು.
ಹೌದು. ಉದಾಹರಣೆಗೆ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಲೈಫ್ ನೋಡಿ ನನ್ಗೂ ಹಾಗಿರ್ಬೇಕು ಅಂತ ಅನ್ನೆಸೆಸರಿ ವಸ್ತುಗಳ ಮೇಲೆ ಆಸೆ ಪಡೋದು, ಮೆಟೀರಿಯಲಿಸ್ಟಿಕ್ ಡಿಸೈರ್ಸ್. ಅದನ್ನ ತಗೊಳ್ಳೋಕೆ ಕೆಪಾಸಿಟಿ ಇಲ್ದಿದ್ದಾಗ ಫ್ರಸ್ಟ್ರೇಷನ್, ಕೋಪ ಬರೋದು, ಅಥವಾ ಯಾರಾದ್ರೂ ನಮ್ಮ ಈಗೋವನ್ನ ಹರ್ಟ್ ಮಾಡ್ದಾಗ ತಕ್ಷಣ ಕೋಪ ಬಂದು ರಿಲೇಶನ್ಶಿಪ್ ಹಾಳ್ ಮಾಡ್ಕೊಳ್ಳೋದು. ಇವೆಲ್ಲವೂ ಆಸೆ ಮತ್ತೆ ಕೋಪದ ಕಂಟ್ರೋಲ್ಗೆ ಸಿಕ್ಕಿ ನಾವು ವಿವೇಚನೆ ಕಳ್ಕೊಳ್ಳೋ ಎಕ್ಸಾಂಪಲ್ಸ್. ಇವು ನಮ್ಮ ನಿಜವಾದ ಎನಿಮೀಸ್ ಅಂತ ಕೃಷ್ಣ ಎಚ್ಚರಿಸ್ತಾನೆ.
ಹಾಗಂದ್ರೆ ನಮ್ಮ ಡಿಸೈರ್ಸ್, ನಮ್ಮ ಕೋಪವನ್ನ ಅಬ್ಸರ್ವ್ ಮಾಡೋದು, ಅವೇರ್ ಆಗಿರೋದು ಬಹಳ ಮುಖ್ಯ. ಸರಿ, ಆರನೇ ಮತ್ತು ಕೊನೆಯ ಇನ್ಸೈಟ್.
ಆರನೆಯದು, ನಿಜವಾದ ತ್ಯಾಗವೆಂದರೆ ಕರ್ಮವನ್ನು ಬಿಡುವುದಲ್ಲ, ಕರ್ಮ ಫಲದ ಮೇಲಿನ ಆಸಕ್ತಿಯನ್ನು ಬಿಡುವುದು. True renunciation is giving up attachment to results, not action itself.
ಇದು ಮತ್ತೆ ನಿಷ್ಕಾಮ ಕರ್ಮಕ್ಕೆ ಕನೆಕ್ಟ್ ಆಗುತ್ತೆ ಅಲ್ವಾ?
ಹೌದು. ಸನ್ಯಾಸ ಅಂದ್ರೆ ಎಲ್ಲ ಬಿಟ್ಟು ಹೋಗೋದು ಅನ್ಕೋತಾರೆ. ಆದ್ರೆ ಕೃಷ್ಣ ಹೇಳೋದು ಕರ್ಮಗಳನ್ನ ಬಿಡೋದಕ್ಕಿಂತ ಕರ್ಮ ಮಾಡ್ತಾನೆ ಅದರ ರಿಸಲ್ಟ್ ಮೇಲಿನ ಅಟ್ಯಾಚ್ಮೆಂಟ್, ಅಂದ್ರೆ ಇದು ನಾನ್ ಮಾಡಿದ್ದು, ಇದರ ಫಲ ನನಗೇ ಬೇಕು ಅನ್ನೋ ಅಹಂಕಾರ, ಈಗೋ ಮತ್ತು ಮಮಕಾರ, ಪೊಸೆಸಿವ್ನೆಸ್ ಬಿಡೋದೇ ನಿಜವಾದ ತ್ಯಾಗ ಅಥವಾ ಸನ್ಯಾಸ ಅಂತ. ಇದೇ KarmaYoga ದ ಹಾರ್ಟ್ ಅಂತ ಹೇಳ್ಬಹುದು.
ಅಂದ್ರೆ action is necessary, detachment is the key. ಇದಕ್ಕೊಂದು ಎಕ್ಸಾಂಪಲ್?
ಒಬ್ಬ ಸ್ಟೂಡೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾನೆ ಅನ್ಕೊಳ್ಳಿ. ಚೆನ್ನಾಗಿ ಓದೋದು, ಸಬ್ಜೆಕ್ಟ್ ಅರ್ಥ ಮಾಡ್ಕೊಳ್ಳೋದು, ರಿವಿಷನ್ ಮಾಡೋದು, ಇದು ಅವನ ಡ್ಯೂಟಿ. ಆದ್ರೆ ರಿಸಲ್ಟ್ ಬಗ್ಗೆನೇ ಯೋಚನೆ ಮಾಡ್ತಾ ರ್ಯಾಂಕ್ ಬರುತ್ತೋ ಇಲ್ವೋ, ಫೇಲ್ ಆದ್ರೆ ಏನು ಅಂತ ವಿಪರೀತ ಆಂಗ್ಸೈಟಿ ಮಾಡ್ಕೊಂಡ್ರೆ ಅದು ಅಟ್ಯಾಚ್ಮೆಂಟ್. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ, ಪೋಷಕರು ಮಕ್ಕಳನ್ನ ಚೆನ್ನಾಗಿ ಬೆಳೆಸೋದು ಡ್ಯೂಟಿ. ಆದ್ರೆ ನನ್ನ ಮಕ್ಕಳು ನಾನು ಹೇಳ್ದಾಗೆ ಕೇಳ್ಬೇಕು, ನಾನ್ ಅನ್ಕೊಂಡಂತೆ ಆಗ್ಬೇಕು ಅಂತ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡೋದು ಅಟ್ಯಾಚ್ಮೆಂಟ್. ಕರ್ತವ್ಯ ಮಾಡ್ಬೇಕು, ಫಲದ ಮೇಲಿನ ಮೋಹ ಬಿಡ್ಬೇಕು.
ತುಂಬಾ ಸ್ಪಷ್ಟವಾಯಿತು. ಈ ಆರು ಒಳನೋಟಗಳು ನಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಿಸೋ ಪವರ್ ಹೊಂದಿವೆ ಅನ್ಸುತ್ತೆ. ಈಗ ಇವುಗಳನ್ನು ತಿಳಿದುಕೊಂಡ ಮೇಲೆ ನಮ್ಮ ಡೈಲಿ ಲೈಫ್ನಲ್ಲಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ? What are some practical steps?
ಖಂಡಿತ. ಕೆಲವು Practical ವೇಸ್ ನೋಡೋಣ. ಒಂದು, ಮೈಂಡ್ಸೆಟ್ ಶಿಫ್ಟ್. ಮೊದಲನೇದಾಗಿ ನಾವು ಮಾಡೋ ಕೆಲ್ಸವನ್ನ ನೋಡೋ ಪರ್ಸ್ಪೆಕ್ಟಿವ್ ಬದಲಾಯಿಸ್ಕೊಳ್ಳೋಕೆ ಟ್ರೈ ಮಾಡ್ಬೋದು.
ನಮ್ಮ ಜಾಬ್, ಮನೆಗೆಲ್ಸ, ಯಾವುದೇ ಜವಾಬ್ದಾರಿ ಇರ್ಲಿ, ಅದನ್ನ ಬರೀ ಮಾಡ್ಲೇಬೇಕಾದ ಕೆಲ್ಸ, ಚೋರ್, ಬರ್ಡನ್ ಅನ್ಕೊಳ್ದೆ ಇದೊಂದು ಕಾಂಟ್ರಿಬ್ಯೂಷನ್, ಒಂದು ಸರ್ವಿಸ್, ಒಂದು ಲರ್ನಿಂಗ್ ಆಪರ್ಚುನಿಟಿ ಅಂತ ಭಾವಿಸಬಹುದು.
ವರ್ಕ್ ಆಸ್ ಆಫರಿಂಗ್ ಅನ್ನೋ ಯಜ್ಞ ಭಾವನೆ.
ಹೌದು, ಅದನ್ನ ತರೋಕೆ ಪ್ರಯತ್ನ ಪಡಬಹುದು. 2, focus on effort, not just outcome. ನಾವು ಮಾಡೋ ಕೆಲ್ಸದಲ್ಲಿ ಎಕ್ಸಲೆನ್ಸ್ ಅಚೀವ್ ಮಾಡೋಕೆ ಟ್ರೈ ಮಾಡೋಣ. ನಮ್ಮ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳ್ಳೋಣ, ನಮ್ಮ 100% ಎಫರ್ಟ್ ಹಾಕೋಣ. ಆದ್ರೆ ರಿಸಲ್ಟ್ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ ಅನ್ನೋದನ್ನ ನೆನಪಿಟ್ಕೊಳ್ಳೋಣ. ಡಿಟ್ಯಾಚ್ಮೆಂಟ್ ಪ್ರಾಕ್ಟೀಸ್ ಮಾಡ್ಕೋಬೇಕು. 3, lead by example in small things. ನಾವು ಲೀಡರ್ಶಿಪ್ ಪೊಸಿಷನಲ್ಲಿ ಇರ್ಲಿ ಇಲ್ಲದಿರ್ಲಿ, ನಮ್ಮ ಡೈಲಿ ಲೈಫ್ನಲ್ಲಿ ನಾವು ಪಾಸಿಟಿವ್ ಎಕ್ಸಾಂಪಲ್ ಸೆಟ್ ಮಾಡಬಹುದು. ಪಂಕ್ಚುಯಾಲಿಟಿ, ಆನೆಸ್ಟಿ, ಡಿಸಿಪ್ಲಿನ್, ಫೇರ್ನೆಸ್ ಇಂಥ ವ್ಯಾಲ್ಯೂಸ್ನ ನಮ್ಮ ನಡತೆಯಲ್ಲಿ ತೋರಿಸಬಹುದು. ಇದು ನಮ್ಮ ಸುತ್ತಮುತ್ತಲಿನವರ ಮೇಲೆ ಖಂಡಿತ ಪಾಸಿಟಿವ್ ಇಂಪ್ಯಾಕ್ಟ್ ಬೀರುತ್ತೆ. 4, observe your desires and anger. ನಮ್ಮ ಮೋಟಿವೇಶನ್ ಏನು ಅಂತ ಗಮನಿಸೋಣ. ಒಂದು ಕೆಲಸ ಮಾಡೋವಾಗ ನಾನು ಇದನ್ನ ಯಾಕೆ ಮಾಡ್ತಿದ್ದೀನಿ? ಇದು ನನ್ನ ಡ್ಯೂಟಿನಾ ಅಥವಾ ನನ್ನ ಈಗೋವನ್ನ ಸ್ಯಾಟಿಸ್ಫೈ ಮಾಡ್ಲಿಕ್ಕಾ ಅಥವಾ ಬೇರೆಯವರನ್ನ ನೋಡಿ ಹುಟ್ಟಿದ ಆಸೆಯಾ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಬಹುದು. ಹಾಗೆ ಕೋಪ ಬಂದಾಗ ರಿಯಾಕ್ಟ್ ಮಾಡೋ ಮುನ್ನ ಒಂದು ಕ್ಷಣ ಪಾಸ್ ಮಾಡಿ, ಈ ಕೋಪಕ್ಕೆ ಕಾರಣವೇನು, ಇದು ಜಸ್ಟಿಫೈಡಾ, ಇದರಿಂದ ಏನಾದ್ರೂ ಒಳ್ಳೇದಾಗುತ್ತಾ ಅಂತ ಯೋಚಿಸ್ಬೋದು. This awareness is the first step. 5, embrace responsibilities, don't escape. ಜೀವನದಲ್ಲಿ ಬರೋ ಚಾಲೆಂಜಸ್ ಅಥವಾ ರೆಸ್ಪಾನ್ಸಿಬಿಲಿಟೀಸಿಂದ ಓಡಿ ಹೋಗೋ ಬದಲು ಅವುಗಳನ್ನ ಫೇಸ್ ಮಾಡೋಕೆ ಕಲಿಬೇಕು. ಪ್ರೊಕ್ರಾಸ್ಟಿನೇಷನ್ ಮಾಡೋದನ್ನ ಕಡಿಮೆ ಮಾಡಬೇಕು. ಮಾಡಬೇಕಾದ ಕೆಲ್ಸವನ್ನ ಅದು ಕಷ್ಟ ಅನ್ಸಿದ್ರೂ ಧೈರ್ಯವಾಗಿ ಮಾಡೋದೇ KarmaYoga ದ ದಾರಿ.
ಇವು ಖಂಡಿತವಾಗಿಯೂ Practical ಸಲಹೆಗಳು. ಇವುಗಳನ್ನ ಒಂದೊಂದಾಗಿ ನಮ್ಮ ಜೀವನದಲ್ಲಿ ಟ್ರೈ ಮಾಡ್ಬೋದು. ಈ ಚರ್ಚೆಯನ್ನ ಕೇಳ್ತಿರೋರು ತಮ್ಮ ಬಗ್ಗೆ ಚಿಂತನೆ ಮಾಡೋಕೆ ಕೆಲವು ಸೆಲ್ಫ್ ರಿಫ್ಲೆಕ್ಷನ್ ಕ್ವೆಶ್ಚನ್ಸ್ ಕೇಳ್ಬೋದಾ?
ಖಂಡಿತ, ಆತ್ಮಾವಲೋಕನ ತುಂಬಾ ಮುಖ್ಯ.
ಹಾಗಾದ್ರೆ ನಾವೆಲ್ಲರೂ ನಮ್ಮನ್ನ ನಾವೇ ಕೇಳ್ಕೊಳ್ಬೋದಾದ ಕೆಲವು ಪ್ರಶ್ನೆ. ಒಂದು, ನಾವು ಈಗ ಮಾಡ್ಕೊಂಡಿರೋ ಮುಖ್ಯ ಕೆಲಸವನ್ನ, ಜಾಬ್, ಸ್ಟಡೀಸು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸು ಇತ್ಯಾದಿ, ಬರೀ ಪರ್ಸನಲ್ ಗೇನ್, ಸ್ಯಾಲ್ರಿ ಅಥವಾ ರೆಕಗ್ನಿಷನ್ಗಾಗಿ ಮಾಡ್ತಿದ್ದೀವಾ, ಅಥವಾ ಅದರಲ್ಲೊಂದು ದೊಡ್ಡ ಪರ್ಪಸ್, ಸೇವಾ ಮನೋಭಾವ, ಕಾಂಟ್ರಿಬ್ಯೂಷನ್ನ ಭಾವನೆ ಇದೆಯಾ? ಎರಡು, ಜೀವನದಲ್ಲಿ ಯಾವ ರೆಸ್ಪಾನ್ಸಿಬಿಲಿಟೀಸ್ ಅಥವಾ ಕಷ್ಟದ ಸಿಚುವೇಶನ್ಸ್ ಇಂದ ನಾವು ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದೀವಿ?
ಹೌದು.
ಮೂರು, ನಮ್ಮ ಮಾತು ಮತ್ತು ನಡತೆ ನಮ್ಮ ಸುತ್ತಲಿರೋರಿಗೆ, ಮಕ್ಕಳು, ಕಾಲೀಗ್ಸ್, ಫ್ರೆಂಡ್ಸ್, ಯಾವ ರೀತಿ ಎಕ್ಸಾಂಪಲ್ ಕೊಡ್ತಿದೆ?
ಇದು ಮುಖ್ಯವಾದ ಪ್ರಶ್ನೆ.
4, ನಮ್ಮ ರೀಸೆಂಟ್ ಡಿಸಿಷನ್ಸ್ ಹಿಂದೆ ಯಾವ ಡಿಸೈರ್ಸ್ ಅಥವಾ ಇಮೋಷನ್ಸ್, ಕೋಪ, ಭಯ, ಈಗೋ ಕೆಲಸ ಮಾಡಿವೆ? ಅದರ ಬಗ್ಗೆ ನಮಗೆ ಅವೇರ್ನೆಸ್ ಇದೆಯಾ?
Interesting question.
5, ಇವತ್ತು ನಾವು ಮಾಡೋ ಯಾವುದಾದ್ರೂ ಒಂದು ಸಣ್ಣ ರುಟೀನ್ ಕೆಲಸವನ್ನ, ಉದಾಹರಣೆಗೆ ಅಡಿಗೆ ಮಾಡೋದು, ಇಮೇಲ್ಗೆ ರಿಪ್ಲೈ ಮಾಡೋದು, ಮನೆ ಕ್ಲೀನ್ ಮಾಡೋದು, ಆಬ್ಲಿಗೇಷನ್ ಅನ್ಕೊಳ್ಳದೆ ಒಂದು ಆಫರಿಂಗ್ ಅಥವಾ ಯಜ್ಞ ಅನ್ನೋ ಶ್ರದ್ಧಾಪೂರ್ವಕ ಆಟಿಟ್ಯೂಡಿಂದ ಹೇಗೆ ಮಾಡಬಹುದು?
ಈ ಪ್ರಶ್ನೆಗಳು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಖಂಡಿತ ಹೆಲ್ಪ್ ಮಾಡುತ್ತೇವೆ. KarmaYoga ಕೇವಲ ಓದೋ ವಿಷಯ ಅಲ್ಲ, ಅದು ಬದುಕೋ ರೀತಿ. ಈ ಪ್ರಶ್ನೆಗಳ ಬಗ್ಗೆ ಆನೆಸ್ಟ್ ಆಗಿ ಥಿಂಕ್ ಮಾಡಿದ್ರೆ ಅದನ್ನ ಜೀವನದಲ್ಲಿ ತರೋಕೆ ಸಾಧ್ಯ ಆಗತ್ತೆ.
ಹಾಗಾದ್ರೆ ಇವತ್ತಿನ ಚರ್ಚೆಯ ಸಾರಾಂಶ, ಅಂದ್ರೆ ಒಂದೆರಡು ವಾಕ್ಯದಲ್ಲಿ ಹೇಳೋದಾದ್ರೆ?
KarmaYoga ದ ಸಂದೇಶ ಸ್ಪಷ್ಟವಾಗಿದೆ. ಕ್ರಿಯೆ ಅನಿವಾರ್ಯ, ಆದ್ರೆ ಕ್ರಿಯೆಯ ಫಲದ ಮೇಲಿನ ಅಟ್ಯಾಚ್ಮೆಂಟಿಂದ ಫ್ರೀಯಾಗಿರಿ. ನಮ್ಮ ಡ್ಯೂಟೀಸನ್ನ ಸೆಲ್ಫ್ಲೆಸ್ ಆಗಿ, ಶ್ರದ್ಧೆಯಿಂದ ಮತ್ತೆ ಎಲ್ಲರ ಒಳಿತಿಗಾಗಿ ಗ್ರೇಟರ್ ಗುಡ್ ಮಾಡೋ ಸರ್ವಿಸ್ ಅನ್ನೋ ಆಟಿಟ್ಯೂಡಿಂದ ಮಾಡಬೇಕು. ಹೀಗೆ ಮಾಡಿದಾಗ ಯಾವುದೇ ಕೆಲಸ ನಮ್ಮನ್ನ ಬಂಧಿಸಲ್ಲ, ಬದಲಿಗೆ ಅದು ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಮತ್ತೆ ಇಂಟರ್ನಲ್ ಪೀಸ್ಗೆ ದಾರಿಯಾಗುತ್ತೆ. ಸಾಮಾನ್ಯ ಲೌಕಿಕ ಜೀವನದಲ್ಲೇ ಇದ್ದು ಯೋಗಿಯಾಗೋ ದಾರಿ ಇದು.
ಅದ್ಭುತವಾದ ಮಾತು. ನಮ್ಮ ದೈನಂದಿನ ಕೆಲಸಗಳೇ ಯೋಗ ಆಗೋ ಸಾಧ್ಯತೆಯನ್ನ ಇದು ತೋರಿಸಿಕೊಡುತ್ತೆ.
ಹೌದು, ಈ ಚರ್ಚೆಯಲ್ಲಿ ಇಷ್ಟು ಆಸಕ್ತಿಯಿಂದ ಭಾಗವಹಿಸಿದ ಎಲ್ಲ ಕೇಳುಗರಿಗೂ ನಮ್ಮ ಧನ್ಯವಾದಗಳು.
ನಮ್ಮ practical ಭಗವದ್ಗೀತೆ ಸರಣಿ ಮುಂದಿನ ಅಧ್ಯಾಯದ ಒಳನೋಟಗಳೊಂದಿಗೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ಈ KarmaYoga ದ ಪ್ರಿನ್ಸಿಪಲ್ಸ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಚಿಂತನೆ ಮಾಡಿ ಪ್ರಯತ್ನಿಸಿ.
ಖಂಡಿತ, ಅದರ ಫಲ ಖಂಡಿತ ಸಿಗುತ್ತೆ.
ಈ ಸಂವಾದಕ್ಕೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು Simple ಸಂವಾದ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು, ಕುಟುಂಬದವರು ಮತ್ತೆ ಗೀತೆಯ ಬಗ್ಗೆ ತಿಳಿಯೋಕೆ ಆಸಕ್ತಿ ಇರೋ ಎಲ್ಲರೊಂದಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಇನ್ಸ್ಪಿರೇಷನ್. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.